ಒಮ್ಮೆ ರುಕ್ಮಿಣೀದೇವಿ ಶ್ರೀಕೃಷ್ಣನಿಗೆ ಬಿಸಿ ಬಿಸಿ ಪೂರಿ ತಂದುಕೊಟ್ಟಳು. ನಾಥ, ನಿಮ್ಮಿಗಾಗಿ ಬಿಸಿ ಬಿಸಿ ಪೂರಿ ಮಾಡಿದ್ದೇನೆ ಎಂದು ಪ್ರೀತಿಯಿಂದ ಹೇಳಿದರು. ಶ್ರೀಕೃಷ್ಣ ಪೂರಿಯನ್ನು ಬಾಯಿಗೆ ಹಾಕಿದ ಕ್ಷಣದಲ್ಲೇ ಅವರ ನಾಲಿಗೆ ಸುಟ್ಟು ಹೋಯಿತು. ಅದನ್ನು ನೋಡಿದ ರುಕ್ಮಿಣೀದೇವಿ ಸ್ವಲ್ಪ ಗೊಂದಲಗೊಂಡು ಮನಸ್ಸಿನಲ್ಲಿದ್ದ ಪ್ರಶ್ನೆಯನ್ನು ಕೇಳಿದರು. ನಾಥ, ಒಂದು ಪ್ರಶ್ನೆ ನನ್ನ ಮನಸ್ಸನ್ನು ಯಾವಾಗಲೂ ಕಾಡುತ್ತದೆ. ನಾನು ನಿಮ್ಮ ಅರ್ಧಾಂಗಿನಿ. ನನ್ನ ಹೊರತಾಗಿಯೂ ನಿಮಗೆ ಇನ್ನೂ ಹಲವಾರು ಪತ್ನಿಯರಿದ್ದಾರೆ. ಆದರೂ ನೀವು ಎಲ್ಲಾ ವಿಷಯದಲ್ಲೂ ಸದಾ ರಾಧೆಯ ಹೆಸರನ್ನೇ ಏಕೆ ಹೇಳುತ್ತೀರಾ? ಆ ರಾಧೆ ಯಾರು? ಅವಳು ನಿಮ್ಮ ಪತ್ನಿಗಳಲ್ಲೊಬ್ಬಳೂ ಅಲ್ಲವಲ್ಲ? ಶ್ರೀಕೃಷ್ಣ ಮೃದು ನಗೆಯೊಂದಿಗೆ ಹೇಳಿದರು, ರುಕ್ಮಿಣಿ, ಅಭಿಮಾನ ಮಾಡುವ ಮೊದಲು ಒಮ್ಮೆ ಬರಸಾನಕ್ಕೆ ಹೋಗಿ ರಾಧೆಯನ್ನು ಭೇಟಿಯಾಗಿ ಬಾ. ನಂತರ ನಿನಗೆ ಎಲ್ಲವೂ ಅರ್ಥವಾಗುತ್ತದೆ. ಶ್ರೀಕೃಷ್ಣನ ಮಾತು ಕೇಳಿ ರುಕ್ಮಿಣೀದೇವಿ ಬರಸಾನಕ್ಕೆ ಹೊರಟರು. ಅಲ್ಲಿ ಒಂದು ಅತ್ಯಂತ ಸುಂದರಳಾದ ಯುವತಿಯನ್ನು ನೋಡಿ ಕೇಳಿದರು, ನೀನು ರಾಧೆಯಾ? ಆ ಯುವತಿ ವಿನಮ್ರವಾಗಿ ಉತ್ತರಿಸಿದಳು, ಇಲ್ಲ ಅಮ್ಮ, ನಾನು ರಾಧೆಯಲ್ಲ, ನಾನು ಕಿಶೋರಿಜಿಯ ದಾಸಿ. ರುಕ್ಮಿಣಿದೇವಿಗೆ ಆಶ್ಚರ್ಯವಾಯಿತು. ರಾಧೆಯ ದಾಸಿಯೇ ಇಷ್ಟು ಸುಂದರಳಾದರೆ ರಾಧಾರಾಣಿ ಎಷ್ಟು ಅಸಾಧಾರಣ ಸುಂದರಳಾಗಿರಬಹುದು ಎಂದು ಮನಸ್ಸಿನಲ್ಲಿ ಯೋಚಿಸಿದರು. ಅದೇ ಸಮಯದಲ್ಲಿ ಅವರು ಆ ದಾಸಿಯ ದೇಹದ ಮೇಲೆ ಹಲವೆಡೆ ಸುಟ್ಟ ಗುರುತುಗಳನ್ನು ಗಮನಿಸಿದರು. ನಿನ್ನ ದೇಹದ ಮೇಲೆ ಇಷ್ಟು ಸುಟ್ಟ ಗಾಯಗಳೇಕೆ ಎಂದು ಕೇಳಿದರು. ಅವಳು ಮೃದು ಸ್ವರದಲ್ಲಿ ಹೇಳಿದಳು, ಯಾರೋ ನನ್ನ ಕನ್ಹಯ್ಯನಿಗೆ ಬಿಸಿ ಪದಾರ್ಥ ಕೊಟ್ಟಿರಬೇಕು. ಅವನಿಗೆ ನೋವಾದರೆ ಆ ನೋವು ನನಗೂ ಆಗುತ್ತದೆ. ಏಕೆಂದರೆ ನಾವಿಬ್ಬರೂ ಬೇರೆ ಬೇರೆ ಅಲ್ಲ, ಎರಡು ದೇಹಗಳಾದರೂ ನಮ್ಮ ಪ್ರಾಣ ಒಂದೇ. ಈ ಮಾತುಗಳನ್ನು ಕೇಳಿದ ಕ್ಷಣದಲ್ಲೇ ರುಕ್ಮಿಣೀದೇವಿಗೆ ಎಲ್ಲವೂ ಅರ್ಥವಾಯಿತು. ಅವರಿಗೆ ಗೊತ್ತಾಯಿತು, ಏಕೆ ಶ್ರೀಕೃಷ್ಣನು ಯಾವಾಗಲೂ ರಾಧಾರಾಣಿಯ ಹೆಸರನ್ನೇ ಜಪಿಸುತ್ತಾನೋ, ಏಕೆ ಅವನ ತುಟಿಗಳಲ್ಲಿ ಸದಾ ರಾಧೆಯ ನಾಮವೋ. ಅಂದು ರುಕ್ಮಿಣೀದೇವಿಯ ಹೃದಯದಲ್ಲಿ ರಾಧಾಕೃಷ್ಣರ ದಿವ್ಯ ಪ್ರೀತಿಯ ರಹಸ್ಯ ಬೆಳಕಾಯಿತು.